Hello my Guna Gaana, ನಾನು ವೀಣಾ ಆರ್ಕಾರ್ ಅಂತ. ಇವತ್ತು ಸಾಲ್ಗಡಿ ಅಂದರೆ ತೀರ್ಥಹಳ್ಳಿ ತಾಲೂಕು ಸಾಲ್ಗಡಿಯಲ್ಲಿ ಇವತ್ತು ದೀಪೋತ್ಸವ, ವಾರ್ಷಿಕ ದೀಪೋತ್ಸವ ನಡೀತಾ ಇದೆ. ತುಂಬ ಅದ್ಧೂರಿ ಸಮಾರಂಭ, ವರ್ಷ ವರ್ಷ ಹೀಗೆಯ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಈ ಸರಿನೂ ಅಷ್ಟೇ ಸಖತ್ತು ಗ್ರ್ಯಾಂಡ್ ಆಗಿದೆ. ಇಲ್ಲಿ ಅವರಿಗೆ ಇದೇ ಒಂದು ದೊಡ್ಡ ಹಬ್ಬ ಅಂದ್ರೆ ಇದೆಯ ಒಂದು ದೀಪೋತ್ಸವ ಅಂತ. ಇಲ್ಲಿ ಸುತ್ತಮುತ್ತ ಜನರೆಲ್ಲ ಇವತ್ತಿನ ದಿವಸ ಇಲ್ಲಿ ಬಂದು ಸೇರ್ತಾರೆ. ಊರವರೆಲ್ಲರೂ ಬಂದು ಸೇರಿದ್ದಾರೆ. ಇಲ್ಲಿ ನೋಡೋ ಇರ್ಬೋದು. ಇಲ್ಲಿ ನೋಡಿ, ಆ ತುದಿವರೆಗೂ ಇದು ಅಲಂಕಾರ ತುದಿವರೆಗೂ ಇರತ್ತೆ, ಕಾಣ್ತಾ ಇರ್ಬೋದು. ಆ ತುದಿವರೆಗೂ ಲೈಟ್ ದೀಪ ಹಚ್ಚುತ್ತೀವಿ ಇಲ್ಲಿ. ಇಲ್ಲಿ ಮಂಗಳಾರತಿ ಆದ ತಕ್ಷಣನೇ ಅಲ್ಲಿ ದೀಪ ಹಚ್ಚೋದು ತುಂಬಾ ಚೆನ್ನಾಗಿರತ್ತೆ. ನೋಡ್ತಾ ಇರಿ. ಈಗ ಎಲ್ಲಾ ಕಡೆನೂ ಸುತ್ತು ಇದು ಸರ್ಕಲ್ ಇದು. ಇಲ್ಲಿ ದೇವರು ಎಲ್ಲಾ ಕಡೆನೂ ಹೋಗ್ ಬರತ್ತೆ. ನಾಲ್ಕು ರಸ್ತೆ ಇದೆ ಇಲ್ಲಿ, ಎಲ್ಲಾ ಕಡೆನೂ ದೇವ್ರು ಹೋಗ್ ಬರತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆ ಕಡೆ ನೋಡ್ಬೋದು. ಅಲ್ಲಿ ಅಲ್ಲಿಂದ ದೇವ್ರು ಹೋಗಿದೆ. ಈಗ ತುದಿವರೆಗೆ ಹೋಗಿ ಹಣಕ ಎಲ್ಲ ಮಾಡಿಸ್ಕೊಂಡು ಪಲ್ಲಕ್ಕಿ ಮೇಲೆ ಇಲ್ಲಿವರೆಗೆ ಬರುತ್ತೆ. ಈಗ ಇಲ್ಲಿ ಭಜನೆ ಎಲ್ಲ ನಡೀತಾ ಇದೆ, ನೋಡಿರ್ಬೋದು. ಭಜನೆ ಟೀಮು ಇವರು ತೀರ್ಥಹಳ್ಳಿಯಿಂದ ಬಂದಿದ್ದಾರೆ. ಈಗ ಇಲ್ಲಿ ಮೂರು ನಾಲ್ಕು ಟೀಮಿಂದ ಭಜನೆ ನಡೀತಾ ಇರತ್ತೆ. ಈಗ ಇದು ಎರಡನೇ ಟೀಮು ತೀರ್ಥಹಳ್ಳಿಯವರು ಇಲ್ಲಿ ಭಜನೆ ಮಾಡ್ತಾ ಇದ್ದಾರೆ ನೋಡಿ. ಹೀಗೆ ನಡೀತಾ ಇರತ್ತೆ ಭಜನೆ. ದೇವರು ಬಂದು ನಾಲ್ಕು ದಿಕ್ಕಿಗೆ ಹೋಗಿ ಇಲ್ಲಿ ಒಳಗಡೆ ಸೇರೋ ತನಕನೂ ಇದೇ ತರನೇ ಭಜನೆ ಇಲ್ಲಿ ನಡೀತಾ ಇರತ್ತೆ. ಇಲ್ಲಿ ಜನನು ಹಾಗೆ ನೋಡಿ, ತುಂಬಾ ಚೆನ್ನಾಗಿ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡ್ತಿದ್ದ ಹಾಗೆ ಭಕ್ತಿ ತನ್ನಿಂತಾನೇ ಉಕ್ಕಿ ಬರುತ್ತೆ ದೇವ್ರ ಮೇಲೆ. ನೋಡಿ, ಇದು ಗಣಪತಿ ದೇವಸ್ಥಾನ, ಸಾಲ್ಗಡಿ ಗಣಪತಿ ದೇವಸ್ಥಾನ ಇದು. ನೋಡಿ, ತುಂಬಾ ಚೆನ್ನಾಗಿ ಒಳ ಕಡೆ ಒಳಗಡೆ ಎಲ್ಲ ಅಲಂಕಾರ ತುಂಬಾ ಚೆನ್ನಾಗಿದೆ. ದೀಪ, ಜನ ಎಲ್ಲ ಬರ್ತಾರೆ ಇಲ್ಲಿ. ಇವರೆಲ್ಲ ಊರವರು, ನಮ್ಮೂರವ್ರೆಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಸೇರ್ತಾರೆ. ಇದೇ ಒಂದು ದೊಡ್ಡ ಹಬ್ಬ, ವರ್ಷಕ್ಕೊಂದ್ಸರಿ ನಡೆಯೋದಾದ್ರಿಂದ, ವಾರ್ಷಿಕ ದೀಪೋತ್ಸವ ಆಗಿರೋದ್ರಿಂದ, ಇದು ಸಾರ್ವಜನಿಕ ದೀಪೋತ್ಸವ ಆಗಿರೋದ್ರಿಂದ ಜನರೆಲ್ಲರೂ ಸಹ ಇಲ್ಲಿ ಬಂದು ಸೇರ್ತಾರೆ ಇವತ್ತಿನ ದಿವಸ. ಸುತ್ತಮುತ್ತ ನೋಡಿರ್ಬೋದು, ಇಲ್ಲಿ ಎಲ್ಲ ಏನೇನ್ ಹಳ್ಳಿ ಇದೆಯೋ ಅಲ್ಲಿಂದ ಎಲ್ಲರೂ ಜನ ಬಂದು ಸೇರ್ತಾರೆ. ಹಾ, ಇಲ್ಲಿ ನೋಡಿ, ಇವರು ಇಲ್ಲಿ ನೋಡಿರ್ ಇಲ್ಲಿ ನೋಡಿ ಇವರು ಆ ಕುಣಿತ ಭಜನೆ ಇದೆ ಇವರದ್ದು. ಎಲ್ಲಿದ್ದಾರೆ ನೋಡಿ, ಇಷ್ಟು ಜನರು ಒಂದು ಕುಣಿತ ಭಜನೆ ಟೀಮ್ ಅವರು. ಇವರೆಲ್ಲರೂ ಹೊರಗಡೆ ಹೋಗ್ತಾರೆ. ಇಲ್ಲಿ ಈಗ್ಲೂ ಇದೆ, ಇಲ್ಲಿ ಅವ್ರದ್ದು ಕುಣಿತ ಇದೆ ನೋಡಿ, ಕಾಣ್ತಾ ಇರ್ಬೋದೆಲ್ಲ.
ನಮ್ಮೂರವ್ರು ಇವರು. ಒಳಗಡೆನೂ ಅಷ್ಟೇ ತೋರಿಸ್ತೀನಿ. ಭಜನೆ ನೋಡಿ ಇಲ್ಲಿ ಭಜನೆ ನಡೀತಾ ಇದೆ. ಈಗ ದೇವರು ಒಳಗಡೆ ಬರುತ್ತೆ. ಇಲ್ಲಿ ಇಲ್ಲಿ ಒಳಗಡೆನೂ ತೋರಿಸ್ತೀನಿ. ಇದು ದೇವಸ್ಥಾನದ ಒಳಗಡೆ ಒಳಭಾಗ. ಸಖತ್ತು ಜನ ಇದ್ದಾರೆ ಇಲ್ಲಿ ನೋಡಿ. ಇವರೆಲ್ಲ ಮಕ್ಕಳು ಎಲ್ಲ ಕುಣಿತಾ ಇದೆ. ಈಗ ವಿಡಿಯೋ ಮಾಡಿ ಹಾಕ್ತೀನಿ ನಾನೀಗ ಮಕ್ಕಳು ಕುಣಿತದ್ದುವ. ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿ ಎಲ್ಲ ಜನ ಎಲ್ಲ ಸೇರ್ಕೊಂಡಿದ್ದಾರೆ. ಈಗ ದೇವರ ಮೇಲೆ ಒಂದು ವಿಶೇಷವಾದ ಭಕ್ತಿ. ದೀಪ ಇಲ್ಲಿ ನೋಡಿ ಹಚ್ಚಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ದೀಪ ಎಲ್ಲ ಇಟ್ಟಿದ್ದಾರೆ. ಇಲ್ಲಿಂದ ಅಲ್ಲಿವರೆಗೂ ದೀಪ ಇರುತ್ತೆ, ಹಚ್ಚುತ್ತಾರೆ. ಈಗ ಕಾಣ್ತಾ ಇರ್ಬೋದು ಜನರೆಲ್ಲ. ದೇವರು ಸಹ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಆಗಿದೆ ಇವತ್ತು. ತುಂಬಾ ಖುಷಿ ಆಗ್ತಾ ಇದೆ. ಹಾ, ಆರಾಮ್. ದೀಪಕ್ಕೆ ಇವರು ಸಹ ಬಂದಿದ್ದಾರೆ ನೋಡಿ. ಇವರು ಕೊಪ್ಪದಿಂದ ಬಂದಿದ್ದಾರೆ ದೀಪೋತ್ಸವಕ್ಕೆ. ಈ ಅದ್ದೂರಿ ದೀಪೋತ್ಸವಕ್ಕೆ ಇವರು ಸಹ ಹೊರಗಡೆಯಿಂದೆಲ್ಲ ತುಂಬಾ ಜನ ಬಂದಿದ್ದಾರೆ. ಎಲ್ಲರೂ ಇದ್ದಾರೆ, ಸಖತ್ತು ಜನ ಬಂದಿದ್ದಾರೆ. ತೋರಿಸ್ತೀನಿ ನಾನು ಅವರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ನಾನು ನಿಮ್ಗೆ.
ಇದೇ ಖುಷಿ.
ಆ, ಇದೇ ಖುಷಿ.